ನೋಡ್ತಾ ಇದ್ರ ಬರ್ತಕ್ಕಂಥ ಕಲಿ ಇದೆ ಒಂದು ಸಾವಿರದ ಐವತ್ತು ಅರವತ್ತರಲ್ಲಿ ಬಸವಣ್ಣವರು ಸಾರಿರ್ತಕ್ಕಂಥ ಕಲಿ ಹರದಾರಿ ಹಳ್ಳಿ ಆಗಬೇಕು ಮೂಗಾದ ಸಂತೆ ಮೆರಿಬೇಕು ಎತ್ತಿಲದ ಗಾಳಿ ಬರಬೇಕು ಎಣ್ಣೆದ ದೀಪ ಬರಬೇಕು ಎತ್ತಿಲದ ಗಣೆ ಹೊಡಿಬೇಕಂತ ಹೇಳಿದ್ರು ಇವತ್ತು ಎತ್ತಿಲದ ಗಣೆ ಕಾಲವನ್ನು ಬಂದಿದೆ ನೋಡ್ರಿ ಎಣ್ಣೆದ ದೀಪ ಬಂದಿದೆ ನೋಡ್ರಿ ನೋಡ್ರಿ ಬಂಡಿಗಳು ಓಡಾಡ್ತಕ್ಕಂಥದ್ದು ಉನ್ನತವಾದ ಕಾಲ ಬಂದಿದೆ ನೋಡ್ರಿ ರೆಕ್ಕೆವಿರದ ಪಕ್ಷಿ ಗಗನಕ್ಕೆ ಆರ್ಬೇಕಂತ ಹೇಳಿದ್ರೆ ಇವತ್ತು ರೆಕ್ಕೆ ವಿಲದ ಪಕ್ಷಿ ಗಗನಕ್ಕೆ ಆರ್ತಾ ಇದೆ ನೋಡ್ರಿ ಮುಂದಿನ ಕಲಿವೀಗ ನೋಡ್ರಿ ಬಸವಣ್ಣವರು ಸಾರಿತಕ್ಕಂಥ ಮಾತು ಎಂದು ಖುಷಿ ಆಗಲ್ಲ ಕೋಟಿಗಿದ್ದವನು ಕೂಲಿಗಿರಲ್ಲ ಕೂಲಿಗಿದ್ದವನು ಕೋಟಿಗಿಲ್ಲ ಅಂತ ಹೇಳಿದನು ಬಸವಣ್ಣ ಕೊನೆಗೆ ಬಡವನ ಮನೆಗೆ ಶ್ರೀಮಂತ ಕೂಲಿ ಮಾಡ್ಲಕ್ ಹೋಗ್ತಾನೆ ನೋಡ್ರಿ ಮುಂದೆ ಇದು ಸಹಜವಾದಂತ ಮಾತು ನೋಡ್ರಿ ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ ಬೆಲ್ಲವಾಗಿದ್ದು ಬೇವಿನ ಕೈಸಾಗುತ್ತೆ ಕುಣಿದವನು ಕುಂಡಿಯ ಮೂಲ ಮೆರದವನು ಮೇಳಕ್ಕೆ ಮೂಲ ಆಗುವ ಕಾಲ ಬರುತ್ತೆ ನೋಡ್ರಿ ನೋಡ್ರಿ ಶರಣರ ಮಾತು ಶಾಶ್ವತವಾಗುತ್ತೆ ನೋಡ್ರಿ ನಮ್ಮ ದೇಶದಲ್ಲಿ ಒಬ್ಬ ಪುರುಷನಿಗೆ ಹನ್ನೆರಡು ಜನ ಹೆಣ್ಣು ಮಕ್ಕಳು ಬೆನ್ನಾಡುವ ಕಾಲ ನೋಡ್ತೀವಿ ನೋಡ್ರಿ ಈ ವರ್ಷದಲ್ಲಿ ಯಾಕಪ್ಪ ಅಂತೀರಾ ಎರಡು ಸಾವಿರದ ಇಪ್ಪತ್ತೈದು ಕಳೆದ್ರೊಳಗಡೆ ಮರ ಹತ್ತಿದ್ರು ಬಿಡೋದಿಲ್ಲ ಕಲ್ಲು ಹಾಕಿ ಕೆಳಿ ಕಿಳಿಸ್ತಾರ ನೋಡ್ರಿ ಹೆಣ್ಣು ಮಕ್ಕಳಿಂದಲೇ ಗಂಡು ಮಕ್ಕಳ ಜನ್ಮಂತ ಅಂತ ನೋಡ್ರಿ ನೋಡ್ರಿ ಮುಂದೆ ಮುಂದಿನ ಕಲಿವೀಗ ತಂದಿಗೂ ಮಗನಿಗೂ ಒಬ್ಬಾಳೆ ಸುಳಿ ಆಗ್ತಾಳೆ ನೋಡ್ರಿ ಎರಡು ಸಾವಿರದ ಇಪ್ಪತ್ತೈದು ಕಳೆದಲ್ಲಿ ಒಂದು ಸಾವಿರದ ಐವತ್ತು ಅರವತ್ತರಂದು ಸಾರಿರ್ತಕ್ಕಂಥ ಮಾತು ನೋಡಿ ಈ ವರ್ಷ ಹೇಳ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತೈದು ಕಳೆದರಲ್ಲಿ ತಂದಿಗೂ ಮಗನಿಗೂ ಒಬ್ಬಾಳೆ ಸುಳಿ ಆಗ್ತಾಳೆ ನೋಡ್ರಿ ತಂದೇನ ಕೊಂದು ಮಗರಾಜ ಆಳುವ ಕಾಲ ಬರುತ್ತೆ ನೋಡ್ರಿ ನಾನು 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 ಎಂಬುದರಲ್ಲಿ ನರಕದ ಕಾಲ ಬರುತ್ತೆ ನೋಡ್ರಿ ನೋಡ್ರಿ ಬಸವಣ್ಣನವರು ನಾಯಿ ಅಡದ ಮಕ್ಕಳು ನೀರ್ ಪಾಲ್ ಅಂತ ಹೇಳಿದ್ರು ಇವತ್ತು ಮಾನವನ ಅಡದ ಮಕ್ಕಳು ನೀರ್ ಪಾಲ್ ಆಗ್ತಾವ್ ನೋಡ್ರಿ ಮಾನವನ ಹಡದ ಮಕ್ಕಳು ನೀರ್ ಆಗುತ್ತೆ ಯಾಕಪ್ಪ ಅಂತೀರಾ ಈ ವರ್ಷ ನೀರಿಗಾಗಿ ಕೊಚ್ಚಿ ಹೋಗುವ ಕಾಲ ಇದೆ ನೋಡ್ರಿ ಮುಂದಿನ ಅಡಿವೆಲ್ಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟೆಲ್ಲ ಕಟ್ಟುವ ಕಾಲ ಇದು ನಾನೆಚ್ಚು ನಾನೆಚ್ಚೆಂಬ ಮೆರೆಯುವ ಕಾಲ ಬರ್ತಿದೆ ನೋಡ್ರಿ ನೋಡ್ರಿ ಈ ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕು ಜಿಲ್ಲೆ ಎಂಬತ್ತು ನಾಲ್ಕು ತಾಲೂಕು ನೀರಿಗಾಗಿ ಹೋಗಿದೆ ನೋಡ್ರಿ ಈ ವರ್ಷ ಈ ವರ್ಷದಲ್ಲಿ ಹದಿನೆಂಟು ಜಿಲ್ಲೆ ನೂರ ಹತ್ತು ತಾಲೂಕು ಹೋಗ್ತಾ ನೋಡ್ರಿ ಈ ವರ್ಷದಲ್ಲಿ ಬರೆದಿಟ್ಕೊಳ್ರಿ ಡೇಟು ಈ ಗುರು ಆಡಿದ ಮಾತು ಒಂದೇ ಮಾತು ಗುರುವಿನ ಮಾತು ಗೂಟದಂತೆ ಋಷಿ ಆಡಿದ ಮಾತು ಋಷಿ ಮಳೆ ಆರು ಕೊಳಗದ ಗಾಳಿ ಒಂಬತ್ತು ಕೊಳಗದ ಸಿಡ್ಲಿದೆ ನೋಡ್ರಿ ಒಂಬತ್ತು ಕೊಳಗದ ಸಿಡ್ಲು ಗುಡಿ ಗುಡಿಗೆ ಬಳಿಯುತ್ತೆ ಬರ ಸಿಡ್ಲು ಬಡ್ದಂಗೆ ಬಡಿಯುತ್ತೆ ನೋಡ್ರಿ ಈ ವರ್ಷ ಹುಣ್ಣತ್ರರು ಎಲ್ಲರ ಮೋಡ ಕವಿದ ತಕ್ಷಣ ಸಿಡ್ಲಿಗೇನಾದ್ರು ಸಿಕ್ಕಿದ್ರೆ ಮತ್ತೆ ಮನೆಗೆ ಬರೋದು ಬಹಳ ಕಷ್ಟ ಇದೆ ನೋಡ್ರಿ ವರ್ಷ ಬಹಳ ಎಚ್ಚರಿಕೆಯಿಂದ ಇರಬೇಕು ತಿಳ್ಕೋಬೇಕು ತಿಳಿದಂಥವನಿಗೆ ತಿಳಿ ನೀರು ತಿಳಿದಂಥ ಮೋಡನಿಗೆ ಬಚ್ಚೆ ನೀರು ಹಾಕಂತ ಕಾಲ ಬರ್ತಾ ಇದೆ ನೋಡ್ರಿ ಯಾರು ತಂದೆ ತಾಯಿನ ತಂದೆ ತಾಯಿನ ಯಾರು ಎದುರೆತ್ತಿ ಆಡಿ ತಂದೆ ತಾಯಿ ಮೇಲೆ ಯಾರು ಕೈ ಹಾಕ್ತಾರೋ ನೋಡ್ರಿ ಅವ್ರು ಹುಟ್ಟ ಮಕ್ಕಳು ಕುರುಡರಾಗಿರ್ತಾರೆ ಕುಂಟ್ರಾಗಿ ಬಿಡ್ತಾರೆ ಅನಾಥ ಆಗಿರ್ತಾರ ನೋಡ್ರಿ ತಂದೆ ತಾಯಿಗಿಂತ ಮಿಗಲಾದ ದೇವ್ರ ಯಾವ ದೇವರು ಸಿಕ್ಕೋದಿಲ್ಲ ನೋಡ್ರಿ ಅನ್ನ ಹಾಕ್ತೀವಿ ಕಲ್ಲು ದೇವರುಗಳು ಅನ್ನ ತಿಂತಕ್ಕಂಥದಲ್ಲ ಅದೇ ತಂದೆ ತಾಯಿಗೆ ಅನ್ನ ಹಾಕಿ ಅವರು ಪಾದ ಪೂಜೆ ಮಾಡಿದ್ರೆ ನಮಗೆ ಕೈಲಾಸ ಪರ್ವತ ಸಿಕ್ಕುತ್ತೆ ಊರ್ಲಿ ಅಂದ್ರೆ ಪಾದ ಪೂಜೆ ಮಾಡಿದ್ರೆ ಎಲ್ಲೋ ಎಪ್ಪ ಸಿಕ್ಕುತ್ತೆ ಕಾಣದಂತ ಮಾಯವಾದನು ಕೈಲಾಸ ಸೇರಿಕೊಂಡಂತ ನಾವು ಹೇಳ್ತೀವಿ ಈ ಶಿವನ ಆಡಿರತಕ್ಕಂತ ಮಾತು ನೋಡ್ರಿ ಈ ವರ್ಷ ಮಡಿವಾಳ ಮಾಚಯ್ಯ ಒಕ್ಕಲದ ಮುದ್ದಯ್ಯ ಕುಂಬಾರ ಗುಂಡಯ್ಯ ಕಮಾರ ಚನ್ನಯ್ಯ ಅಂಬಿಗರ ಚೌಡಯ್ಯ ಶರಣರ ಬಸವಯ್ಯ ನೋಡ್ರಿ ಬಂಡಾರದ ಬಸವಯ್ಯ ಮುಂದೆ ಇವರು ಒಂದು ತಾಯಿ ಮಕ್ಕಳು ಒಂಬತ್ತು ಜನ ಹುಟ್ಟಿ ಇವತ್ತು ಕುಲ ಹದಿನೆಂಟು ಜಾತಿ ಆಯ್ತು ಏ ನನ್ನ ಜಾತಿ ದೊಡ್ಡದ್ ಬಿಡು ನನ್ನ ಜಾತಿ ದೊಡ್ದ್ ಬಿಡು ಅದೇ ತಡ್ತೀವಿ ಒಂದೇ ಜಾತಿ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದ್ರೆ ನಾವು ಒಂಬತ್ತು ಜನಕ್ಕೆ ಕುಲ ಹದಿನೆಂಟು ಜಾತಿ ಆಗಿದ್ದೀವಿ ಬಿಟ್ರೆ ಯಾವ ಜಾತಿನಿಲ್ಲ ನೋಡ್ರಿ ಮುಂದೆ ಒಂದೇ ಜಾತಿ ಆಗತ್ತೆ ನಾವು ಒಂದೇ ಅಣ್ಣ ತಮ್ಮರಾಗಿ ಬಾಳ್ತಕ್ಕಂತ ಕಾಲ ಬರುತ್ತೆ ಅಂದ್ರೆ ಪಾಪದ ಕೊಡ ತುಂಬಿ ತುಳುಕಾಡ್ತಿದೆ ಈ ತುಳುಕಾಡುವಾಗ ಯಾವ ಟೈಮು ಯಾವ ಗೈಡ್ ಒಡೆದು ಹೋಗುತ್ತೆ ಅಂತ ಹೇಳಕ್ ಬರೋದಿಲ್ಲ ನೋಡ್ರಿ ನೋಡ್ರಿ ಎಲ್ಲಾ ದೇಶಗಳಲ್ಲಿ ಸುನಾಮಿ ಆಗ್ತಿದೆ ಭೂಕಂಪ ಆಗ್ತಿದೆ ನಮ್ಮ ದೇಶದಲ್ಲಿ ಸುನಾಮಿ ಭೂಕಂಪ ಆಗಲ್ಲ ಯಾವುದೋ ಬಸವಣ್ಣವರ ಆಶೀರ್ವಾದ ಉಳ್ಕೊಂಡಿದೆ ಆದ್ರಿಂದ ನಮ್ಮ ಮಾನವನ ಧರ್ಮಕ್ಕೆ ಜಯ ಇದೆ ನೋಡ್ರಿ ಈ ವರ್ಷದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಎಚ್ಚರಿಕೆಯಿಂದ ಇದ್ದವರು ಮಾತ್ರ ದೈವರೂಪ ಆಗುತ್ತೆ ನೋಡ್ರಿ ಎಪ್ಪತ್ತೈದು ಸಾವಿರ ಮರಣ ಇಪ್ಪತ್ತೈದು ಸಾವಿರ ಜನ ಬರೀ ಇಪ್ಪತ್ತೈದು ಹೋಗ್ತಕ್ಕಂಥ ಸಾಯ್ತಕ್ಕಂಥ ಎಪ್ಪತ್ತೈದು ನೋಡ್ರಿ ಮುಂದಿನ ಒಂದು ಸಾವಿರದ ಐವತ್ತು ಅರವತ್ತರಲ್ಲಿ ಬಸವಣ್ಣವರು ಕಾಯಿಲೆ ಕಸಾಲೆಗಳಿಂದ ರೋಗಾದಿಗಳಿಂದ ಆದಿಗಳಿಂದ ಸಾಯ್ಬೇಕಂತ ಹೇಳಿದ್ರು ಮಾನವನ ಇವತ್ತು ರೋಗಾದಿಗಳಿಂದ ಆದಿಗಳಿಂದ ಸಾಯಲ್ಲ ಕುಂತವರು ಕುಂತಲ್ಲಿ ಮರಣ ನಿಂತವರು ನಿಂತಲ್ಲಿ ಮರಣ ಆಕ್ಸೆಂಟ್ಗಳು ನೂರಕ್ಕೂ ನೂರು ಕಾಲ ಕಾಲಾವಕಾಶ ಇದೆ ನೋಡ್ರಿ ನೋಡ್ರಿ ಬಲ್ಲವನೇ ಬಲ್ಲ ಬೆಲ್ಲದಂತ ರುಚಿ ಬಲ್ಲದವನಿಗೇನು